PILನ ಯಾರು ಬೇಕಾದ್ರೂ ಅದು ಎಷ್ಟು ಬೇಕಾದ್ರೂ PIL ಹಾಕ್ಬೋದು, ಅದಕ್ಕೆ ಯಾವುದೇ ಬಾರ್ ಇಲ್ಲ, ಅದಕ್ಕೆ ಯಾವುದೇ ಕಂಡೀಷನ್ಸ್ ಇಲ್ಲ. ಆದರೆ ಇಲ್ಲಿ ಧರ್ಮಸ್ಥಳದ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ಅನ್ನೋ ವ್ಯಕ್ತಿ ಒಂದು ಸುಪ್ರೀಂ ಕೋರ್ಟ್ ಮುಂದೆ PIL ಮೂಲಕ ಹೋದ. ಆದರೆ ಸುಪ್ರೀಂ ಕೋರ್ಟ್ ಹೇಳ್ತು, ನೀವು ಸಂಬಂಧಪಟ್ಟ ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿ ಅನ್ನೋ ಹೇಳಿಕೆಯನ್ನು ಹೇಳಿ ಅದನ್ನು ಕ್ಲೋಸ್ ಮಾಡ್ತು. ಎಸ್, ಅವರು ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋದರು, ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು. ಆ ಸ್ಟೇಟ್ಮೆಂಟ್ನ ಆಧಾರದ ಮೇಲೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ FIR ದಾಖಲಾಯಿತು. ಅದ್ರ ಮೇಲೆ SIT ತನಿಖೆ ಆಯಿತು. SIT ತನಿಖೆಗೂ ಸುಪ್ರೀಂ ಕೋರ್ಟ್ನು PIL dismiss ಮಾಡಿರೋದಕ್ಕೂ ಏನು ಸಂಬಂಧ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಚಿನ್ನಯ್ಯನ ಹೇಳಿಕೆ 164 ಸ್ಟೇಟ್ಮೆಂಟ್ ಏನಿತ್ತು ನ್ಯಾಯಾಧೀಶರ ಮುಂದೆ, ತದನಂತರ ಅವರು SP ಕಚೇರಿಗೆ ಹೋಗಿ ತಾವು ಏನು ಹೇಳಿಕೆಯನ್ನು ಕೊಟ್ಟರು, ತಾವು ಏನು ದೂರನ್ನು ಕೊಟ್ಟರು, ಸಾಕ್ಷಿ ದೂರದಾರನಾಗಿ ಆ ಹೇಳಿಕೆ ಆಧಾರದ ಮೇಲೆ 39/25 FIR register ಆಯಿತು. ಅದರ ಆಧಾರದ ಮೇಲೆ SIT ರಚನೆ ಆಯಿತು. ಅದರ ಮುಂದುವರಿದ ಭಾಗವಾಗಿ ತನಿಖೆ ಸ್ಟಾರ್ಟ್ ಆಗಿದೆ, ತನಿಖೆ ನಡೀತಾ ಇದೆ. ಈ ಕ್ಷಣದವರೆಗೆ ತನಿಖೆ ನಡೀತಾ ಇದೆ. ಅವ್ರು ಯಾರೋ ಸುಜಾತ ಭಟ್ ಅಜ್ಜಿ ಮನೆಗೆ ಹೋಗಿದ್ರಲ್ಲ, ಅಜ್ಜಿ ಹುಡಿಕೊಂಡು ಇದನ್ನ ಹುಡ್ಕೊಳ್ಳೋಕಾಯ್ತಿರಲ್ಲ, ಪಬ್ಲಿಕ್ ಡಾಕ್ಯುಮೆಂಟ್ ಇದು ಮುಚ್ಚಿಡೋಕಾಯ್ತದ? ಸುಪ್ರೀಂ ಕೋರ್ಟ್ ಮುಂದೆ ಇರೋ ಡಾಕ್ಯುಮೆಂಟ್ನ ಅಜ್ಜಿ ಮನೆಗೆ ಹೋಗಿದ್ದೀರಾ, ಅಜ್ಜಿ ಕುತ್ಕೊಂಡುದು ಮಲಿಕೊಂಡುದು ನಿಂತ್ಕೊಂಡುದೆಲ್ಲ ಹೇಳ್ತೀರಾ, ಇದನ್ನ ಹೇಳೋಕ್ಕಾಗ್ಲಿಲ್ವಾ? ಇದನ್ನ ಹುಡ್ಕೋಕ್ಕಾಗ್ಲಿಲ್ವಾ? ಇದನ್ನ ಯಾರೋ ಹೋಗಿ ವಿಠಲ್ ಗೌಡ್ರು ಸುಪ್ರೀಂ ಕೋರ್ಟ್ಗೆ ಫೈಲ್ ಕೆಳಗಡೆ ಹೋಗಿ ಮುಚ್ಚಿಬಿಟ್ಟು ಬಂದ್ಬಿಟ್ಟಿದ್ರಾ ಯಾರಿಗೂ ಕಾಣ್ದಂಗೆ? ಯಾಕ್ರಿ ಸುಳ್ಳು ಹೇಳ್ತೀರಾ? ಸುಳ್ಳು ಹೇಳಕ್ಕೆ ಒಂದು ಮಿತಿ ಇರಲಿ. ಇದು ಪಬ್ಲಿಕ್ ಡಾಕ್ಯುಮೆಂಟು, ಯಾರಿಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಮುಚ್ಚಿಡೋ ಪ್ರಶ್ನೆನೇ ಇಲ್ಲ. PIL ಈಗ PIL ಆಗಿರ್ತಕ್ಕಂಥದ್ದು ವಿಠಲ್ ಗೌಡ್ರು, ಇನ್ನೊಂದು PIL ಆಗಿರ್ತಕ್ಕಂಥದ್ದು ಬೇರೆ ಬೇರೆ ವ್ಯಕ್ತಿ, ಅದೇ ಊರಿನವರು. ಎರಡು PILಗಳಿದ್ದಾವೆ ಈಗ. 10 PILಗಳು ಬೇಕಾದ್ರೆ ಹಾಕ್ಲಿ, it is a right. ಅವರು ಇಲ್ಲಿ ಆಗಿರ್ತಕ್ಕಂಥ ಅಸಹಜ ಸಾವುಗಳು, ಆಗಿರುವಂಥ ಅಕ್ರಮ ದಂಧೆ, ಭೂ ಒತ್ತುವರಿ, ಈ ಎಲ್ಲ ಕ್ರಮಗಳ ಬಗ್ಗೆ ಕೇಳಲಿಕ್ಕೆ ರೈಟ್ ಇದೆ. ಕೇಳೇ ಕೇಳ್ತೀವಿ, ಆಕೆ ಹಾಕ್ತೀವಿ, ತಪ್ಪೇನಿದೆ? ನೀವು ಏನಾದರೂ ಮುಚ್ಚಿಟ್ಟು SIT ರಚನೆ ಮಾಡ್ಸೋಕ್ಕೆ ನಮ್ಗೆ ಅಷ್ಟು ಶಕ್ತಿ ಇದೆಯಾ? ಏನು ಮುಚ್ಚಿಟ್ಟಿದೀವಿ? ಯಾವುದನ್ನ ಮುಚ್ಚಿಟ್ಟಿದೀವಿ? ಯಾವಾಗ ಮುಚ್ಚಿಟ್ಟಿದೀವಿ ಹೇಳಿ ನೀವು? ಬರ್ತಿ ಸುಳ್ಳು ಸುಳ್ಳು, ಪ್ರತಿ ಸುಳ್ಳನ್ನ ಹೇಳಿ ಹೇಳಿ ಜನರಿಗೆ ದಾರಿ ತಪ್ಪಿಸುವ, ದಿಕ್ಕು ತಪ್ಪಿಸುವ ಕೆಲಸವನ್ನ ಪದೇ ಪದೇ ನೀವು ಮಾಧ್ಯಮಗಳಾಗಿ, ಕೆಲವು ಮಾಧ್ಯಮಗಳು, ಕೆಲವು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡ್ತಾ ಇದ್ರಲ್ಲ, ಇದರಿಂದ ನೀವು ಯಾವುದೇ ಕಾರಣಕ್ಕೂ ಸಕ್ಸೀಡ್ ಆಗಕ್ಕೆ ಸಾಧ್ಯ ಇಲ್ಲ. ನೀವೇನು ಆಪಾದನೆ ಮಾಡ್ತಿದ್ರಲ್ಲ, NIA NRI ಅದೆಲ್ಲ ಕಾಶ್ಮೀರ ಫೈಲು, ಕೇರಳ ಫೈಲ್ಸು, ದುಡ್ಡು ಬಂದ್ಬಿಟ್ಟಿದೆ ಅಲ್ಲಿ, ನಿಮ್ಮ ಬಗ್ಗೆನೂ ತನಿಖೆ ಆಗಬೇಕು, ನಿಮ್ಮ ಬಗ್ಗೆ ಫಸ್ಟ್ ತನಿಖೆ ಆಗಬೇಕು. ಆವಾಗ ಗೊತ್ತಾಗುತ್ತೆ ನೀವು ಯಾರ ಜೊತೆ ಲಿಂಕಲ್ಲಿ ಇದ್ದೀರಿ ಅಂತ. ನೀವು ಯಾರ ಜೊತೆ ವಾಟ್ಸಪ್ ಕಾಲಲ್ಲಿ ಲಿಂಕಲ್ಲಿ ಇದ್ದೀರಾ, ಕಾವಂದ್ರ ಜೊತೆ ಲಿಂಕಲ್ಲಿ ಇದ್ದೀರಾ, ಹರ್ಷೇಂದ್ರನ್ ಜೊತೆ ಲಿಂಕಲ್ಲಿ ಇದ್ದೀರಾ ಗೊತ್ತಾಗುತ್ತೆ. ಈ ರಾಜ್ಯ ಜನತೆ ಗೊತ್ತಾಗಬೇಕು ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಯಾರ ಜೊತೆ ಲಿಂಕಲ್ಲಿದ್ದಾರೆ, ಯಾರ ಜೊತೆ ರಾತ್ರಿ ಸಂಬಂಧ ಇಟ್ಕೊಂಡಿದ್ದೀರಿ ಅನ್ನೋದು ಈ ರಾಜ್ಯ ಜನತೆ ಗೊತ್ತಾಗಬೇಕು. ಆವಾಗಲೇ ಸತ್ಯ ಹೊರಬರೋದು. ಸತ್ಯವನ್ನು ಬೆಳಕು ಚೆಲ್ಲಿ ಅಂತಂದ್ರೆ ಸುಳ್ಳನ್ನ ಚೆಲ್ತೀರಾ, ಸತ್ಯವನ್ನು ಸಮಾಧಿ ಮಾಡ್ತಾ ಇದ್ದೀರಾ.
ಕಳೆದ ಹತ್ತಾರು ವರ್ಷಗಳಿಂದ ಆಗಿರ್ತಕ್ಕಂಥ ಈ ಅಸಹಜ ಸಾವುಗಳಿಗೆ ನ್ಯಾಯ ಸಿಕ್ಕಿದ್ಯಾ? ಅದನ್ನ ಪ್ರಶ್ನೆ ಮಾಡಬಾರ್ದಾ? ಯಾಕೆ ಪ್ರಶ್ನೆ ಮಾಡಬಾರ್ದು? ಅಲ್ಲಿ ಒಂದು ಬುಡ ಸಿಕ್ಕಿಲ್ಲ ಅಂದ್ರಿ, ಬುಡ ಸಿಕ್ಲಿಲ್ವಾ? ನೀವು ಹೇಳಿದ್ದ ಯಾವುದಾದ್ರೂ ನೀವು ಮಾತ್ರ ನೀವು ಇನ್ವೆಸ್ಟಿಗೇಷನ್ ಮಾಡ್ತೀರಲ್ಲ, ನಿಮ್ದು ಯಾವ್ದು ಇನ್ವೆಸ್ಟಿಗೇಷನ್ ಮಾಡ್ತೀರಿ, ಮಾಡಿ ಮಾಡಿ. ಇದನ್ನು ಷಡ್ಯಂತ್ರ ಷಡ್ಯಂತ್ರ ಅಂದ್ರಲ್ಲ, ಯಾವ ಷಡ್ಯಂತ್ರ ಹೇಳಿ? ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಒಂದು ಷಡ್ಯಂತ್ರವನ್ನು ಪ್ರೂವ್ ಮಾಡೋಕ್ಕಾಗಿದೆಯಾ? ಒಂದೇ ಒಂದು ಷಡ್ಯಂತ್ರ ಪ್ರೂವ್ ಮಾಡೋಕ್ಕಾಗಿದೆಯಾ? ಆಗಿಲ್ಲ, ಆಗುವುದೂ ಇಲ್ಲ. ನಾವು ಸತ್ಯ ಕೇಳ್ತಾ ಇದ್ದೀವಿ. ಸೌಜನ್ಯ ಸಾವು ಆಗಿದೆ, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಆನೆ ಮಾವುತ ಸತ್ತಿದ್ದಾನೆ, ಯಮುನಾ ಸತ್ತಿದ್ದಾಳೆ, ಪದ್ಮಲತಾ ಸತ್ತಿದ್ದಾಳೆ, ನಾಗವಲ್ಲಿ ಸತ್ತಿದ್ದಾಳೆ. ಅವಕ್ಕೆ ಆರೋಪಿಗಳು ಸಿಕ್ಕಿದ್ರಾ? ಸಿಕ್ಕಿಲ್ಲ. ಅದೇ ಷಡ್ಯಂತ್ರ. ಅದಕ್ಕೆ ಇನ್ನೊಂದು ಷಡ್ಯಂತ್ರ ಇವ್ರು ನೀವು ಮುಚ್ಚಿಡ್ತಾ ಇರೋದು, ಅದನ್ನ ಮುಚ್ಚಿಡ್ತಾ ಇದ್ರಲ್ಲ, ಅದೇ ಷಡ್ಯಂತ್ರ ನಿಮ್ಮದು. ಬೆಳಿಗ್ಗೆ ಎದ್ದು ಅಂದ್ರೆ ಸೌಜನ್ಯ ಅವ್ರ ತಾಯಿನ ಅವ್ರ ಕುಟುಂಬದವ್ರನ್ನ ವಿಲನ್ ಮಾಡ್ತೀರಲ್ಲ. ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಒಬ್ಬ ವಿಕ್ಟಿಮ್ ತಾಯಿಯನ್ನ, ಕುಟುಂಬದವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಂತಿದ್ರೆ ಅದು ನಿಮ್ಮ ಮಾಧ್ಯಮ, ಕೆಲವು ಮಾಧ್ಯಮ. ಅದು ನಿಮ್ಮನ್ನ ಪ್ರಶ್ನೆ ಮಾಡಬಾರ್ದಾ? ನೀವು ಯಾರ ಜೊತೆ ಲಿಂಕಲ್ಲಿ ಇದ್ದೀರ ಅಂತ ಗೊತ್ತಾಗುತ್ತೆ. ನಿಮ್ಮ ಬಗ್ಗೆ ಒಂದು ತನಿಖೆ ಮಾಡಬೇಕು. ನಿಮ್ಗೆ ಯಾವುದೇ ಅಂಕೆ ಸಂಖ್ಯೆಗಳಿಲ್ಲದೇ ಸಮಸ್ಯೆ ಆಗಿರೋದು. ಇವತ್ತು ಯೂಟ್ಯೂಬರ್ಸ್ಗಳು ಒಂದಷ್ಟು ಬೆಳಕು ಚೆಲ್ಲುವ ಕೆಲಸವನ್ನ, ಸತ್ಯವನ್ನು ಹೊರ ಚೆಲ್ಲುವ ಕೆಲಸವನ್ನ ಯೂಟ್ಯೂಬರ್ಸ್ ಮಾಡಿದ್ರು. ನಿಮ್ಮ ಕೈಲಿ ಐತಲ್ಲ ತರ್ಕೊಳಕ್ಕೆ ಅದನ್ನ.